ನೋವು ಹೊಡ್ತಾ ತಡ್ಕೊಂಬಕ್ಕಾಗ್ತಾ ಇಲ್ಲ, ಕೈ ನನಗೆ ಹೊಡ್ತಾ ತಡ್ಕೊಂಬಕ್ಕಾಗ್ತಾ ಇಲ್ಲ. ನಾನು ಒಪ್ಕೊಂತೀನಿ, ನಾನು ಇರೋದೇ ಹೇಳ್ತೀನಿ, ನಾನು ಇರೋ ಸತ್ಯ ಹೇಳ್ತೀನಿ, ನಾನು ಮಾಡಿರೋ ತಪ್ಪು ಒಪ್ಕೊಂತೀನಿ. ನನಗೆ ಕೈ ಹೊಡ್ತಾ ತಡ್ಕೊಂಬಕ್ಕಾಗ್ತಿಲ್ಲ. ಯಪ್ಪ ಅವ್ವ, ಕೈ ಹೊಡಿತಾ ಐತೆ, ನೋವು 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 ಅಪ್ಪ ನೋವು, ಕೈ ತುಂಬ ನೋವ್ತಾ ಐತೆ. ಪೂಜಾರಪ್ಪರೇ ಏನಾದರೂ ಮಾಡ್ರಿ ಪೂಜಾರಪ್ಪರೇ, ತಪ್ಪಾಯ್ತು ನಂದು, ಹಂಗೆ ಹೇಳಿದ್ ತಪ್ಪಾಯ್ತು, ಸುಳ್ಳು ಹೇಳಿದ್ ತಪ್ಪಾಯ್ತು.
ನೀನು ಮಾಡಿರೋ ತಪ್ಪು ಒಪ್ಕೊಂಡು ತಪ್ಪಾಯ್ತು ಅಂತ ಹೇಳಿ ಪೂಜಾರಪ್ಪನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಅಲ್ಲಿ ಕೈ ಮುಗಿದು ಪ್ರದಕ್ಷಿಣೆ ಹಾಕು. ಹ್ಞೂ, ನೀನು ಮಾಡಿರೋ ತಪ್ಪು ಏನಂತ ಫಸ್ಟ್ ಒಪ್ಕೆ, ತಪ್ಪಾಯ್ತಪ್ಪ ದೇವ್ರೇ ಅಂತ ಹೇಳಿ ನೀನು ಮಾಡಿರೋ ಸತ್ಯ ಎಲ್ಲನ ಬಾಯ್ ಬಿಡು. ಬಾಯ್ ಬಿಟ್ಟರೆ ನೆಟ್ಕಾಗೋದು. ಮತ್ತು ದೇವ್ರನ್ನೇ ಪರೀಕ್ಷೆ ಮಾಡೋಕ್ಕೋದ್ರೆ ಹಿಂಗೆ ಕಡಮ ಆಗೋದು. ಹಾಂ, ನೀನು ಹೆಂಗೆಲ್ಲನ ಯೋಚನೆ ಮಾಡ್ಕೊಂಡು ಹಿಂಗೆ ಹೇಳ್ಬಿಟ್ರೆ ನನಗೇನು ಆಗಲ್ಲ ಅಂತ ನೀನು ತಿಳ್ಕೊಂಡಿದ್ಯಾ? ಹಾಂ, ದೇವ್ರನ್ನ ಅಷ್ಟು ಸುಲಭವಾಗಿ ಯಾಮರ್ಸೋಕ್ಕಾಗಲ್ಲ. ಹಾಂ, ದೈವಶಕ್ತಿಯಿಂದಲೇ ಇವಾಗ ಈ ಪ್ರಪಂಚ ನಡೀತಾ ಇರೋದು. ಹ್ಞೂ, ಹಿಂಗೆ ಗಾಳಿ, ಬೆಳಕು, ವಾತಾವರಣ ಇದೆಲ್ಲ ನೋಡು, ನಿನಗೆ ಈ ದೇವ್ರು ಐದಾನ ಇಲ್ವಾ ಅಂತ ಅನಿಸುತ್ತೆ. ಬೆಳಕರಿಯೋದು ಹೆಂಗೆ, ಬೈಗಾಗೋದು ಹೆಂಗೆ, ಗಾಳಿ ಬೀಸೋದು ಹೆಂಗೆ, ಮಳೆಗಾಲ ಸುಳ್ಗಾಲ ಹೆಂಗೆ ಕಾಲಕ್ಕೆ ಸರಿ ಹೆಂಗೆ ಬದಲಾಗುತ್ತೆ, ಮಳೆ ಬರುತ್ತೆ, ಅದೆಲ್ಲ ಲೆಕ್ಕ ಹಾಕ್ಯ. ಇದೆಲ್ಲ ಯಾವ್ದ್ರಿಂದ ಆಗ್ತಾ ಇರೋದು? ಇದೆಲ್ಲ ದೈವ ಶಕ್ತಿಯಿಂದ ಆಗ್ತಾ ಇರೋದು.
ಹೌದು, ದೇವರ ಇದ್ದಾನೆ, ನಾನಿಲ್ಲ ಅನ್ಕೊಂಡು ನಾನು ಏನು ಬೇಕಾದ್ರೂ ಸುಳ್ಳು ಹೇಳ್ಬೋದು, ನಾನು ಏನು ಬೇಕಾದ್ರೂ ಮೋಸ ಮಾಡ್ಬೋದು, ನಾನು ಹೆಂಗೆ ಸುಳ್ಳು ಹೇಳಿದ್ರು ನಡೀತೈತೆ ಅನ್ಕೊಂಬಿನಪ್ಪ. ನೋವು ಕೈ ಹೊಡ್ತಾ ಅಪ್ಪೋ, ನಾನು ಒಪ್ಕೊಂತೀನಿ ದೇವ್ರೇ, ನಾನು ಮಾಡಿರೋ ತಪ್ಪಾಯ್ತು. ಹೌದು ಗೌಡ್ರೆ, ಹೌದು, ಮಲ್ಲುಗುನು ನನಗೂ ಸಂಬಂಧ ಐತೆ, ಸಂಬಂಧ ಐತೆ ಗೌಡ್ರೆ, ಸಂಬಂಧ ಐತೆ.
ಸುನಂದ, ಏನು ಹೇಳ್ತಾ ಇದೀಯಾ ನೀನು? ಹಾಂ, ಏನು ಹೇಳ್ತಾ ಇದೀಯಾ ಸುನಂದ? ನನ್ನ ಮೇಲೆ ಯಾಕೆ ಈ ರೀತಿ ಅಪರಾಧ ಮಾಡ್ತಾ ಇದೀಯಾ?
ಮಲ್ಲು ನನ್ನ ಕೈಲಿ ನೋವು ತಡೆಯೋಕ್ಕಾಗ್ತಾ ಇಲ್ಲ ರೀ. ಒಂದು ಐದು ನಿಮಿಷ ನಾನು ಹೇಳೋದೆಲ್ಲ ಕೇಳಿಸ್ಕೊಳ್ರಿ, ನೀವು ಸಿಟ್ಟಾಗಬೇಡ್ರಿ, ಸಿಟ್ಟಾಗಬೇಡ್ರಿ ಗೌಡ್ರೆ. ನಾನು ಆಮೇಲೆ ಎಲ್ಲ ವಿಷಯ ಹೇಳ್ತೀನಿ. ಇವಾಗ ನಾನು ಹೇಳಿರೋದು ತಪ್ಪಾಯಿತು, ಆಮೇಲೆ ನಾನು ಒಳಗೆಲ್ಲರಿಗೂ ನಾನಿರೋ ವಿಷಯ ಹೇಳ್ತೀನಿ. ಇವಾಗ ನನಗೆ ಸರಿಯಾಗಂಗೆ ಮಾಡಿ ಕೈಯ ಪೂಜಾರಪ್ಪರೆ ತೇರ್ತ ನನ್ನ ಬಟ್ಟು ಭಂಡಾರ ಇಕ್ಕಿ ಕೈ ಸರಿಯಾಗಂಗೆ ಮಾಡ್ರಿ ಪೂಜಾರಪ್ಪರೆ, ನಾನು ಆಮೇಲೆಲ್ಲ ಒಳಗೆ ಹೇಳ್ತೀನಿ. ಏನು ಬೇಕಾಗಿಲ್ಲ, ಊರಲ್ಲ ಊರವರೆಲ್ಲ ಬಂದವ್ರೆ ನಿನ್ಕಂಡು ನೋಡ್ತಾ ಇದ್ರೆ ಎಲ್ಲ ಮರದಡಿ ಕುಕ್ಕಂಡವ್ರೆ ಜನ. ಊರ್ ಜನದ ಎದುರಿಗೇನೆ ಒಪ್ಕೋಬೇಕು ನೀನು ಮಾಡಿರೋ ತಪ್ಪ. ಹ್ಞೂ, ನೀನು ಮಾಡಿರೋ ತಪ್ಪಿಗೆ ಎಂಥ ಶಿಕ್ಷೆ ಆಯಿತು. ಇನ್ನೊಬ್ರು ಸುಳ್ಳು ಹೇಳೋದ್ಕೂ ಭಯ ಇರಬೇಕು. ಹ್ಞೂ, ಎಲ್ಲನ ಸುಳ್ಳು ಹೇಳೋರು ದೇವ್ರ ಮೇಲೆ ಹೆಂಗ್ ಬೇಕಾದ್ರೂ ಆಣೆ ಇಕ್ಕಿ ಸುಳ್ಳು ಹೇಳ್ತಾರಲ್ಲ, ಅಂಥವ್ರಿಗೆಲ್ಲನ ಭಯ ಇರಬೇಕು. ಹಂಗಾಗಬೇಕು, ಎಲ್ಲರಿಗೂ ಗೊತ್ತಾಗಬೇಕು ನೀನು ಮಾಡಿರೋದು ಎಲ್ಲರಿಗೂ ಗೊತ್ತಾಗಬೇಕು. ಇಲ್ಲೇ ನೀನು ಬಾಯಿ ಬಿಡಲೇಬೇಕು, ಇಲ್ಲೇ ಬಾಯಿ ಬಿಡಬೇಕು ಗೌಡ್ರೆ ಇವಳು. ಹ್ಞೂ, ನನ್ನ ಗಂಡನೂ ಸುಳ್ಳು ಹೇಳ್ತಾನೆ, ಇವಳು ಸುಳ್ಳು ಹೇಳ್ತಾಳೆ ಅಂದಮೇಲೆ ನಾನು ಸುಮ್ಮನಿರೋದಿಲ್ಲ. ಹಾಂ, ನಾನು ನಾನು ಇವಾಗ ನಾನು ಸುಳ್ಳು ಹೇಳಿಲ್ಲ, ನಾನು ಅಂಥದ್ದೆಲ್ಲ ಏನು ಮಾಡಿಲ್ಲ, ವಿಡಿಯೋ ಎಡಿಟಿಂಗ್ ಮಾಡಿಲ್ಲ, ಏನಿಲ್ಲ, ನಾನು ಇರೋ ನಿಜಾನೇ ಸತ್ಯನೇ ಹೇಳ್ತಾ ಇರೋದಂತ ನಾನು ಹಿಡ್ದಿದ್ದೀನಿ. ನನಗೆ ಆಗಬೇಕಾಗಿತ್ತಲ್ಲ, ಮತ್ತು ನನಗೇನು ಆಗಲಿಲ್ಲ. ಹಾಂ, ಇದೆಲ್ಲ ನಾ ದೇವ್ರು ಇರೋದಕ್ಕೇನೆ. ಮತ್ತೆ ನೀವು ಒಪ್ಕೊಂಬ್ಲೇಬೇಕು, ಅವಳು ಇಲ್ಲೇ ಒಪ್ಕೋಬೇಕು ಸತ್ಯ ಎಲ್ಲನ.
ಅಲ್ಲ, ನೀವು ಹಿಂಗೆ ಬಲವಂತ ಮಾಡಿದ್ರೆ ಅವಳು ಇನ್ನೇನು ಹೇಳ್ತಾಳೆ? ಆ ಏನೋ ಒಂದು ಹೇಳ್ತಾಳೆ ಸುಮ್ಮ ಸುಮ್ಮನೆ. ಅದೇ ಮತ್ತೆ ಹಿಂಗಾಗೈತಲ್ಲ, ನೇ ಮಾಡೋಕ್ಕಾಗಲ್ಲ, ಒಪ್ಕೊಂಬ್ಲೇಬೇಕು ಅಂತ ಒಪ್ಕೊಂಬ್ತಾಳೆ, ಕೈ ಹೊಡ್ತಾ ಬರೋದ್ಕೋದ್ಕೂನು.
ಸುಮ್ಮನಿರಮ್ಮ, ಎಲ್ಲರೂ ಒಂದು ಐದು ನಿಮಿಷ ಸುಮ್ಮನೆ ಇರ್ತೀರಾ? ಏನಮ್ಮ ಎಲ್ಲರೂ ಬಲವಂತ ಮಾಡೋಕೆ ಒಪ್ಕೊಂತಾ ಇದೆಯಾ? ಅದನ್ನು ಬಾಯ್ ಬಿಡು, ಅದನ್ನು ಅದನ್ನು ನೀನಾಗಿ ನೀನೇ ಬಾಯ್ ಬಿಡು. ಹ್ಞೂ, ಎಲ್ಲರೂ ಬಲವಂತ ಮಾಡ್ತಾ ಇರೋದಕ್ಕೇನಾದರೂ ಒಪ್ಕೊಂತಾ ಇದೆಯಾ ಏನು? ನೀನು ಇರೋದು ಸತ್ಯ ಹೇಳ್ತಾ ಇದೀಯಾ, ಅದನ್ನು ಬಾಯ್ ಬಿಡು. ಅದು ಇವಾಗ ಜನ ಹಂಗೆ ತಾನೇ ಇವರೆಲ್ಲ ಹೇಳ್ತಾ ಇರೋದು, ನಿಮ್ಮ ಅತ್ತೆ, ನಿಮ್ಮ ಮಾಮ, ನಿಮ್ಮ ಅಕ್ಕಯ್ಯ ಎಲ್ಲರೂ ಹಂಗೆ ತಾನೇ ಹೇಳ್ತಾ ಇರೋದು. ಬಲವಂತ ಮಾಡ್ತಾ ಇರೋದಕ್ಕೆ ಅವಳು ಇಲ್ಲದೆಲ್ಲ ಒಪ್ಕೊಂತಾ ಇದ್ದಾಳೆ, ಅವಳು ಹಂಗೆ ಮಾಡಿಲ್ಲ, ಅವಳು ಅಂತವಳಲ್ಲ ಅಂತ ಹೇಳಿ ನಿಮ್ಮ ಅಕ್ಕ ನಿಮ್ಮ ಮಾವ ಎಲ್ಲರೂ ಹೇಳ್ತಾ ಇದ್ದಾರೆ. ಹೇಳಮ್ಮ, ಇರೋ ಸತ್ಯ ಹೇಳ್ತಾ ಇದೀಯ, ಏನು ಬಲವಂತಕ್ಕೆ ಒಪ್ಕೊಂತಾ ಇದೀಯ? ಅದನ್ನು ಬಾಯ್ ಬಿಟ್ಟರೆ ಮಾತ್ರ ನೀನು ಹಾಂ ಕೈ ಸರಿ ಆಗೋದಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಸರಿ ಆಗಲ್ಲ.
ಇಲ್ಲ, ಯಾರು ಬಲವಂತಕ್ಕೂ ಒಪ್ಕೊಂಬ್ತಾ ಇಲ್ಲ. ನಾನು ಹೇಳ್ತಾ ಇರೋದು ನೂರಕ್ಕೆ ನೂರು ಸತ್ಯ. ನನಗೂ ಮಲ್ಲುಗೂ ಸಂಬಂಧ ಇದೆ. ನಾನು ಮಲ್ಲು ಸವಾಸಕ್ಕಂತೂ ಹೋಗಿರ್ಲಿಲ್ಲ, ಮಲ್ಲುನೇ ನನ್ನ ಸವಾಸ ಮಾಡಿದ್ದು. ಸುನಂದ ನೀನಂದ್ರೆ ನನಗಿಷ್ಟ, ನಾನು ಮುಂಚೆ ಇಷ್ಟಪಡ್ತಿರೋ ಹುಡುಗಿ ಸೇಮ್ ನಿನ್ನ ಥರನೇ ಇದ್ಲು, ಸೇಮ್ ಡಿಟ್ಟು ನಿನ್ನ ಥರನೇ ಇದ್ಲು, ಅದಕ್ಕೆ ನೀನಂದ್ರೆ ನನಗೆ ತುಂಬ ಇಷ್ಟ ಅದೇ ಸುನಂದ ಅಂತ ಹೇಳಿ ಮಲ್ಲುನೇ ನಾನು ತುಂಬ ಇಷ್ಟಪಟ್ಟಿದ್ದು. ಇವರು ಮನೆ ಕೆಲಸಕ್ಕೆ ಬರೋಕ್ಕೆ ಹೇಳಿದ್ರು, ನಾನೇ ಹೋದೆ. ಹೋಗಿ ಎಲ್ಲನೂ ಅಲ್ಲಿ ಮಾತಾಡೋದು ಎಲ್ಲ ಮಾಡ್ತಿದ್ದೆ. ನನಗೂ ಅವ್ರಿಗೂ ಸಂಬಂಧ ಇದೆ. ಇವ್ರು ಹೇಳ್ತಾ ಇರೋದು, ಇವಕ್ಕ ಹೇಳ್ತಾ ಇರೋದು ನಿಜ. ಹ್ಞೂ ಅದೆಲ್ಲನ ನಾನೇ ಸುಳ್ಳು ಹೇಳಿದ್ದು. ಏನು ಮಾಡೋಣ, ಮರ್ಯಾದೆ ಹೋಗುತ್ತೆ ಅನ್ನೋದೊಂದಕ್ಕೋಸ್ಕರ ನಾನು ಸುಳ್ಳು ಹೇಳ್ದೆ. ಹ್ಞೂ ಮರ್ಯಾದೆ ಹೋಗುತ್ತಲ್ಲಪ್ಪ ಅಂತ ಹೇಳಿ ನಾನು ಹಿಂಗೆ ಸುಳ್ಳು ಹೇಳ ಅಂತ ಪರಿಸ್ಥಿತಿ ಬಂತು, ಸುಳ್ಳು ಹೇಳ್ದೆ.
ನೀನು ಸುಳ್ಳು ಹೇಳ್ಬೋದು ನೋಡಮ್ಮ, ಇವಾಗ ಹೆಂಗಾಯ್ತು, ಇನ್ನು ಏನೇನೈತೆ ಎಲ್ಲ ಒಪ್ಕೋಬೇಕು.
ಅದೇ ಮತ್ತೆ ಎಲ್ಲ ಏನಿದ್ರು ಎಲ್ಲ ಬಾಯ್ ಬಿಟ್ರೆ ಮಾತ್ರ. ಹ್ಞೂ ನನ್ನ ಗಂಡ ಎಲ್ಲ ಏನೇನು ಕೊಟ್ಟವನೇ, ಏನು ಎತ್ತ ಏಳು ದುಡ್ಡು ಖರ್ಚು ಮಾಡ್ಯಾನೆ ಎಲ್ಲ ಹೇಳ್ಬೇಕು.
ಇವಳೆ ವೇದ, ಸುಮ್ಮನಿರು. ಸುಮ್ಮನಿರಪ್ಪ, ನಾಚಿಕೆ ಆಗಲ್ಲ ಇಂಥ ಕೆಲಸ ಮಾಡಕ್ಕೆ ನಿನಗೆ ಒಂದು ಇಟ್ಟ ನಾನು ಸ್ವಲ್ಪ ನಯ ಭಯ ಅನ್ನೋದು ಇರ್ಬೇಕಣಪ್ಪ. ದೊಡ್ಡ ವ್ಯಕ್ತಿಯಾಗಿ ನಾಲ್ಕು ಬುದ್ಧಿ ಹೇಳೋನಾಗಿ ನೀನು ಹಿಂಗೆ ಮಾಡ್ತೀಯಲ್ಲ, ಗೊತ್ತಾಗಲ್ವೇ? ಏನಪ್ಪ ನೀನು ಇಂಥ ಮನುಷ್ಯನಾಗಿದೆಯಾ? ತೋಟಗಾರ ಹೆಂಗಿರಬೇಕು, ಒಳ್ಳೆ ತೋಟಗಾರ, ಒಳ್ಳೆ ಬಿಸ್ನೆಸ್ ಮಾಡ್ತೀಯಾ, ನೀನು ಹೆಂಗಿರ್ಬೇಕು? ಇಂಥರ ಸವಾಸ ಎಲ್ಲ ಮಾಡಿಬಿಟ್ಟು ನೀನು ಮರ್ಯಾದೆ ಕಳ್ಕೊಂತಾ ಇದೆಯಲ್ಲ, ನಿನಗೆ ಬೆಲೆ ಇರಲ್ಲಪ್ಪ ಇಂಥರ ಸವಾಸ ಮಾಡಿದ್ರೆ. ನೀನೊಂದು ದೊಡ್ಡ ಸ್ಥಾನದಲ್ಲಿದೆಯಾ, ಇಂಥ ಕೆಲಸ ಮಾಡ್ಕೊಂಡು ಇವಾಗೆಲ್ಲ ನಿನ್ಗೆ ಹೆಂಗೆ ಮರ್ಯಾದೆ ಇಲ್ದಂಗೆ ಮಾತಾಡ್ತಾರೆ ಗೊತ್ತಾ? ಇಂಥ ಇಂಥವ್ರ ಸವಾಸ ಮಾಡಿರೋದಕ್ಕೆ ನಿನ್ಗೆ ಯಾರು ಬೆಲೆ ಕೊಡಲ್ಲ.
ಗೊತ್ತಾಗ್ಬೇಕು ಹೇಳು. ಹಾಂ, ಕೊಡಬಾರದು. ಏನೋ ದೊಡ್ಡ ಇದು ಅಂತ ಹೇಳಿ ಮೆರಿತಾ ಇದ್ದ ಇವನು. ಎಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ. ಬೇಡ ಕಣಪ್ಪ ಬೇಡ, ಯಾರ ಸವಾಸನೂ ಬೇಡ, ನಿನ್ನ ಪಾಡಿಗೆ ನೀನು ಇರಪ್ಪ ಅಂತ ಹೇಳಿ ಎಷ್ಟು ಹೇಳಿದ್ರು ಕೇಳ್ದಿಲ್ದಾನು.
ಬಿಡತ್ತ ಹೋಗ್ಲಿ ಇವಾಗ, ಯಾಕೆ ಅದೇನು ಮಾತಾಡೋ, ಅದೇನು ಸರ್ ಮಾಡ್ರಿ ಕೈಯ.
ನನಗೆ ಇವರು ಒಂದು ಕೊಳಚೆನ್ ಮಾಡಿಸಿದ್ರು, ಒಂದು ಜೊತೆ ಕಿವಿ ವಾಲೆ ಕೊಡಿಸಿದ್ರು, ಒಂದು ಒಂದು ಹತ್ತು ಏನೋ ಸೀರೆ ಕೊಡಿಸಿದ್ದಾರೆ, ಒಂದು ಐದು ಜೊತೆ ಡ್ರೆಸ್ ಕೊಡ್ಸವ್ರೆ. ಅಷ್ಟೇ ಅಷ್ಟೇನೆ.
ಇಷ್ಟೇನಾ ಇಷ್ಟೇನಾ? ಇನ್ನೊಂದು ನೀವು ಮರ್ತಿದ್ರು ಈಗಳಮ್ಮ ನಿನ್ನ ಕೈ ಸರಿ ಹೋಗಲ್ಲ, ಸರಿ ಹೋಗಲ್ಲ, ಸರಿ ಹೋಗಲ್ಲ.
ಅಷ್ಟೇ, ಇನ್ನೇನಿಲ್ಲ. ಅಷ್ಟೇ, ಇನ್ನೇನಿಲ್ಲ.
ನಾನು ಇವರು ಮಾತಾಡ್ತಿದ್ದು ನಿಜ. ಇವರು ಮಾರ್ಕೆಟ್ಗೆ ಹೋಗಿರೋದು ನೋಡಿ ಇವ್ರು ನನ್ನ ಮನೆ ಕೆಲ್ಸಕ್ಕೆ ಹೋಗುತ್ತೆ ಅಂತೇಳಿ ಮನೆ ಕೆಲ್ಸಕ್ಕೆ ಕರೆಸ್ಕೊಂಡಿದ್ದು ನಿಜ. ನಾವಿಬ್ರು ಲವಿ ಲವಿ ಡವಿ ಮಾತಾಡ್ತಿದ್ದು ನಿಜ. ನಾವಿಬ್ರು ಸುಮ್ಮನೆ ಮಾತಾಡ್ತಿದ್ವಿ. ಹ್ಞೂ ಎಲ್ಲನ ನಿಜ ನಿಜ ನಿಜ. ಇವಾಗ ಹೇಳ್ತಾ ಇರೋದು ನಿಜ ನಿಜ ನಿಜ. ಎಲ್ಲ ಒಪ್ಕೊಂಡೆ, ಎಲ್ಲ ಒಪ್ಕೊಂಡೆ. ಸರ್ ಮಾಡ್ರಿ ಪೂಜಾರಪ್ಪರೇ.
ಗೌಡ್ರೆ, ಇನ್ನು ಸರಿ ಮಾಡ್ಲಾ? ಹ್ಞೂ ದೇವ್ರೆ, ಎಲ್ಲ ಸರಿ ಹೋಗಂಗೆ ಮಾಡಪ್ಪ, ಹುಡುಗಿ ತಪ್ಪು ಒತ್ಕೊ ಒಪ್ಕೊಂಡವಳೆ ಅಂತೇಳಿ ಎಲ್ಲ ಸ ಇದು ಮಾ ಪೂಜಾರಪ್ರೆ ಹೇಳ್ರಿ. ಹ್ಞೂ ಪೂಜೆ ಮಾಡಿರಿ. ಹುಡುಗಿ ಎಲ್ಲ ತಪ್ಪು ಒಪ್ಕೊಂಡವಳೆ, ಇನ್ನು ಏನಿದ್ರು ನೀನೇ ಹೊಟ್ಟೆಗೆ ಹಾಕೇಬೇಕು, ಕ್ಷಮಿಸ್ಬಿಡಪ್ಪ, ಏನೋ ಗೊತ್ತಿಲ್ದಲೇ ಈ ರೀತಿ ಮಾಡ್ಯವ್ರೆ, ಕೈಯೆಲ್ಲ ಸರಿ ಹೋಗಂಗೆ ಮಾಡಪ್ಪ ದೇವ್ರೆ.
ಅಪ್ಪ ಇನ್ನೂ ಹೊಡಿತಾ ಐತೆ, ಇನ್ನೂ ಹೊಡಿತಾ ಐತೆ, ಕೈ ಇನ್ನೂ ಹೊಡಿತಾ ಐತೆ.
ಇನ್ನು ಏನಾನ ಮರ್ತಿದ್ಯೇನ ಕಣಮ್ಮ? ಮರ್ತಿದ್ರೇನೆ ಹ್ಞೂ ಹಿಂಗಾಗೋದು. ಇನ್ನೂ ಏನೇನೈತೆ ಹೇಳು. ನೀನು ಒಂದು ಏನಾನ ಮರ್ತಿದ್ರು ಹಿಂಗಾಗುತ್ತೆ.
ಬೋರ್ ಹಾಕ್ಸೋಕ್ಕೆ ದುಡ್ಡು ಕೊಟ್ಟಿದ್ರು, ಅದನ್ನೊಂದು ಮರ್ತಿದ್ದೀನಿ. ಎರಡು ಲಕ್ಷ ಬೋರ್ ಹಾಕ್ಸೋಕ್ಕೆ ದುಡ್ಡು ಕೊಟ್ಟಿದ್ರು, ಅದೊಂದು ಎರಡು ಲಕ್ಷ ಎಲ್ಲ ಒಪ್ಕೊಂಡಿದ್ದೀನಿ. ಇರೋ ಅದೆಲ್ಲನ ಹೇಳಿದ್ದೀನಿ. ಹಾಂ ಅಷ್ಟೇ. ಒಂದು ಎರಡು ಕೆ ಜಿ ಹಣ್ಣು ತಂದು ಕೊಟ್ಟವ್ರೆ. ಹೋಗಿ ದಾಳಿಂಬೆ ಹಣ್ಣು ಕಿತ್ಕೊಂಬಂದಿದ್ದೀನಿ, ಹೋಗಿ ಪಪ್ಪಾಯ ಕಿತ್ಕೊಂಬಂದಿದ್ದೀನಿ, ಹೋಗಿ ಸಪೋಟ ಕಿತ್ಕೊಂಬಂದಿದ್ದೀನಿ, ಎಲ್ಲನ ನಾನು ಕಿತ್ಕೊಂಬಂದಿದ್ದೀನಿ. ಇವ್ರು ಹೊಲ್ದಾಗ ಹಣ್ಣುಗಳು ಅವನ್ನೆಲ್ಲ ಹಣ್ಣುಗಳೆಲ್ಲ ತಿಂದಿದ್ದೀನಿ. ಅಷ್ಟೇ. ಹ್ಞೂ ಒಂದಿನ ಮಟನ್ ತಂದು ಕೊಟ್ಟಿದ್ರು, ಒಂದಿನ ಚಿಕನ್ ತಂದು ಕೊಟ್ಟಿದ್ರು, ಎಲ್ಲ ತಿಂದಿದ್ದೀನಿ ಅಷ್ಟೇ ಅಷ್ಟೇ. ನೋಡು, ಏನು ತಿಂದೇ ಇಲ್ಲ ಏನು ಇಲ್ಲ ಅಮ್ಮಂಗೆ ಮಾತಾಡ್ತಾ ಇದ್ಲು, ಎಂಥದ್ದು ಮಾಡ್ತಾಳೆ ನೋಡ್ರಿ ಗೌಡ್ರೆ.
ಇವಾಗ ಸರಿ ಆತೇನಮ್ಮ?
ಹಾಂ ಸರಿ ಆಯ್ತು.
ಏನೋ ಆಗಿದ್ದಾತು. ಇವಾಗ ಹೋಗ್ರಿ ಗಳಮ್ಮ, ನೀವು ಇವ್ರ ಸವಾಸಕ್ಕೆ ಹೋಗ್ಬೇಡ್ರಿ, ನೀವು ಇವ್ರ ಸವಾಸಕ್ಕೆ ಹೋಗ್ಬೇಡ್ರಿ. ಮತ್ತೆ ನೀನು ನಮ್ಮ ಸವಾಸ ಮಾಡೋದಾಗಲಿ ಅದೆಲ್ಲ ಮಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ.
ಇಲ್ಲ ಗೌಡ್ರಿ, ಮಾಡಲ್ಲ. ಇನ್ನೊಂದ್ಸತಿ ಇಂಥದ್ದೇನೋ ಅವಳು ಮಾಡಿದಾಳೆ ಅಂದ್ರೆ ನಾನಂತೂ ಕಂಪ್ಲೇಂಟ್ ಕೊಡೋದು ಸತ್ಯ. ಹ್ಞೂ ನಿಮ್ಮೆಲ್ಲರ ಮುಂದೆ ಹೇಳ್ತಾ ಇದ್ದೀನಿ, ನನ್ನ ಗಂಡಗೂ ಹೇಳ್ರಿ.
ಸುಮ್ಮನೆ ಯಾಕಪ್ಪ ಹಿಂಗೆ ಮಾಡ್ತೀಯಾ? ಗೊತ್ತಾಗಲ್ವೇ ನಿನಗೆ? ಸುಮ್ಮನೆ ಚೆನ್ನಾಗಿರ್ಕೊಂಡು ಹೋಗು. ಹೆಂಡ್ತಿ ಬಂಗಾರದಂಥ ಹೆಂಡ್ತಿ ಇಕ್ಕೊಂಡು ಇಂಥ ಕಂಡಾರ ಹೆಂಗಸ್ರು ಸವಾಸ ಮಾಡ್ಕೊಂಡು ಯಾತಕ್ಕೆ ಮರ್ಯಾದೆ ಕಳ್ಕೊಂತೀಯಪ್ಪ ನೀನು? ಸರಿ ಆಯ್ತು ಬಿಡ್ರಿ, ಇಪ್ಪತ್ತು ಯಾಕೆ ಹಂಗೆ ಮಾಡೋಕೆ ಹೋಗಲ್ಲ.
ಅಲ್ಲ ನನ್ನಂತ ಇದ್ಲಲ್ಲ ಗೌಡ್ರೆ, ಇವಾಗ ಮತ್ತೆ ಹಾಂ ಅವಳೆಂತವಳು? ಇವಾಗ ಅವಳೆ ಅವಳೆ ಒಪ್ಕೊಂಡಿರ್ತಾನೆ ನಾನು ಲೋಪರ್ ಮುಂಡೆ ನಾನು ಲೋಪರ್ ಕೆಲಸ ಮಾಡಿದ್ದೀನಿ ಅಂತೇಳಿ, ಮತ್ತೆ ನನ್ನ ಹೆಂಗಂದ್ಲು?
ಬಿಡಮ್ಮ, ಮತ್ತೆ ಹೋಗ್ಲಿ, ಇವಾಗ ಹೇಳಿದೀವಲ್ಲ. ಹಾಂ ಅದಕ್ಕೆ ಮತ್ತೆ ಒಬ್ರು ನಂಬೋದ್ಕಿಂತ ಮುಂಚೆಗೆ ಯೋಚನೆ ಮಾಡಿ ಅನ್ಬೇಕು ಅಂತ ಹೇಳೋದು. ಅವರೇ ಸರಿ ಇಲ್ಲದ್ದು ಬೇರೆಯವ್ರಿಗೆ ಅನ್ಬಾರ್ದು. ಹ್ಞೂ ನೀನು ಕೇಳ್ತಾ ಇರೋದು ನ್ಯಾಯ ಐತೆ ಕಣಮ್ಮ ಸೇವಂತಿ. ಹಾಂ ಅವತ್ತು ನಮ್ಮ ಕಣ್ಣೆದುರಿಗೇನೆ ಹಂಗಂತ ಹೇಳಿದ್ದು ನಿಜ. ಹ್ಞೂ ಹಂಗಂತ ಎಲ್ಲ ಮಾತಾಡಿದ್ದು ಸತ್ಯ. ಹ್ಞೂ ಇವತ್ತು ನೀನು ಕೇಳ್ತಾ ಇರೋದ್ರಲ್ಲೂ ನ್ಯಾಯ ಐತೆ ಬಿಡಮ್ಮ, ಅವ್ರು ಮಾಡಿದ್ದವ್ರು ಅನುಭವಿಸ್ತಾರೆ. ಅವ್ರಿಗೂ ಹೇಳಿದೀವಿ ನಿನ್ನ ಗಂಡಗೆ ಇನ್ಮೇಲೆ ಸವಾಸಕ್ಕೆ ಬರಲ್ಲ ಅಂತ. ನೀವು ಅಷ್ಟೇ ಯಾರೂ ಅವ್ರ ಬಗ್ಗೆ ಮಾತಾಡೋಂಗಿಲ್ಲ, ಅವ್ರ ಸವಾಸಕ್ಕೆ ಹೋಗಂಗಿಲ್ಲ. ಇಲ್ಲೋಡಮ್ಮ, ಹೇಳಿರ್ತೀನಿ ತಿರ್ಗಾ ನಿನಗೆ, ಇದೇ ನೋವು ಇದೇ ಶಿಕ್ಷೆ ನೋಡು. ಹ್ಞೂ ನೀನು ತಿಳ್ಕೊಂಡಿರ್ಬೋದು, ಆದರೆ ಏನಾಗುತ್ತೆ ನೋಡ್ತಾ ಇರು. ಹ್ಞೂ ಮುಂದೆ ನೀನೇ ಅನುಭವಿಸಾಳು ನೋಡು. ಯಾರೂ ಬರೋದಿಲ್ಲ ಕಣಮ್ಮ, ಯಾರೂ ಬರೋದಿಲ್ಲ. ಏನಾನ ಅವತ್ತಿಂದ ಅವತ್ತು ಏನೋ ಐದು ನಿಮಿಷ ನೀನು ದುಡುಕಿದ್ದಕ್ಕೆ ನೋಡು ಮರ್ಯಾದೆ ಕಳ್ಕೊಂತ ಇದೆಯಾ. ಹ್ಞೂ ಸ್ವಲ್ಪ ಯೋಚನೆ ಮಾಡ್ಬೇಕು. ಯಾವುದೇ ಆಗಲಿ ಯಾರೂ ಆಗಲ್ಲ. ಕಟ್ಕೊಂಡಿರೋ ಗಂಡ ಮಕ್ಕಳು ಮನೆ ಅಂದಮೇಲೆ ಯಾರೂ ಆಗಲ್ಲ. ಬೇರೆಯವ್ರು ಕಂಡವ್ರು ಯಾರೂ ಬರಲ್ಲ. ಅವರು ಅವ್ರ ಹೆಂಡ್ತಿ ಮಕ್ಕಳು ಅಂತ ಅಂತಾರೆ, ನೀನು ಹೆಂಡ್ತಿ ಮಕ್ಕಳು ಅಷ್ಟೇ. ಯಾರಾಗ್ಬೇಕು ಅವರೇ ಆಗೋದು ಕೊನೆಗೆ. ಸುಮ್ಮನೆ ಇದೆಲ್ಲನ ಆಸೆಗೋಸ್ಕರ ಅಷ್ಟೇ. ಹ್ಞೂ ಇನ್ಮೇಲಾದರೂ ಬುದ್ಧಿ ಕಲ್ತ್ಕೊಂಡು ಇನ್ನೂ ಚೆನ್ನಾಗಿ ಇತ್ಕೊಂಡು ಹೋಗ್ರಿ ಅಷ್ಟೇ. ನೀನು ಮಾತಾಡ್ಬೇಡ ಕಣಮ್ಮ ವೇದ ಮೈಪಟ್ಟು ಹೇಳಿದ್ದೀವಿ. ಹ್ಞೂ ಇನ್ನೊಂದು ಸತಿ ಏನಾದರೂ ಮಾತಾಡಿದ್ರೆ ಮಾತ್ರ ಅವ ನಮ್ಮ ತಕ್ಕ ಬಂದು ಹೇಳು ಸರಿನಿ. ಹ್ಞೂ ಇನ್ನೊಂದು ಸತಿ ಏನಾರ ಮಾತಾಡಿದಾಗ ಮಾತಾಡ್ರಿ. ಸುಮ್ಮ ಸುಮ್ಮನೆ ಜಗಳ ಮಾಡ್ಕೊಂಬೋದು ಅದೆಲ್ಲ ಮಾಡ್ಕೊಂಬಕ್ಕೆ ಹೋಗ್ಬೇಡ್ರಿ. ಪಟ್ ನಿಮ್ಮ ಪಾಡಿಗೆ ನೀವಿರ್ರಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ.
ಸರಿ ಆಯ್ತು ಗೌಡ್ರೆ, ಇನ್ಮೇಲಿಂದ ನಮ್ಮ ಪಾಡಿಗೆ ನಾವಿರ್ತೀವಿ, ಅವ್ರ ಪಾಡಿಗೆ ಅವ್ರು ಇರಲೇ. ನಾನೇ ಯಾತು ಮಾತಾಡೋಕೆ ಹೋಗಲ್ಲ. ಈಗ ನಾವು ನಮ್ಮ ಸುದ್ದಿಗೆ ಬಂದರೆ, ನಮ್ಮ ಅಯ್ಯಪ್ಪನ ಸವಾಸಕ್ಕೆ ಬಂದರೆ ನಾನು ಮಾತಾಡೇ ಮಾತಾಡ್ತೀನಿ. ಆಗ್ಲೆಲ್ಲ ಮಾತಾಡೋದು, ಆಗ್ಲೆಲ್ಲ ಅಂಬೋದು ಅಂಥವೆಲ್ಲ ಮಾಡಿದ್ರೆ ನಾನು ಸರಿ ಆಗೋದಿಲ್ಲ. ಹ್ಞೂ ನೋಡು, ಇಲ್ಲಿಗೆ ಅರ್ಥಕೊಂಡು ಸುಮ್ಮನಾದರೆ ಒಂದು ಹೋಯ್ತು. ಇನ್ನೇನೋ ಅತಿ ಮಾಡಿದಾಳೆ ಅಂತಂದ್ರೆ ನಾನೇನಿಲ್ಲ. ಹ್ಞೂ ಏನು ಬೇಕಾದ್ರೂ ಮಾಡೋಕ್ಕೆ ಸಿದ್ಧ. ಹ್ಞೂ ನಾನೇನು ಸುಮ್ಕಿರೋ ಅಂಥವಳಲ್ಲ.
ಸರಿ ಆಯ್ತು ಹೇಳ್ಬಿಡಮ್ಮ, ಹೇಳ್ದಿವಲ್ಲ ಸುಮ್ಮನೆ ಯಾಕೆ ಇವಾಗ ಹೋಗ್ರಿ. ನಿಮ್ಮ ಪಾಡಿಗೆ ನೀವು ಹೋಗ್ರಿ, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಇನ್ನು ಬಗೆಹರಿತೆ ಇಲ್ಲಿಗೆ ಬಿಟ್ಟಾಕಿ ಸುಮ್ಮನೆ. ಈಗಳಪ್ಪ ಮಲಪ್ಪ ನೋಡು ಸುಮ್ಮನೆ ಇರೋ. ಹ್ಞೂ ಇಲ್ಲಡಮ್ಮ ಸುನಂದಮ್ಮ, ಬಟ್ ಇಬ್ಬರು ಬುದ್ಧಿ ಕಲ್ತ್ಕೊಂಡು ಇಲ್ಲಿಗೆ ಬಿಟ್ಟಾಕಿ ಸುಮ್ಕಾಗ್ಬಿಡ್ರಿ. ಹ್ಞೂ ತಪ್ಪಾಗೈತೆ, ತಿದ್ಕೊಂಡು ನಡೀರಿ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಕೊನೆಗೂ ದೇವಸ್ಥಾನ ಹತ್ರ ಪಂಚಾಯಿತಿಯಲ್ಲಿ ಸತ್ಯ ಒಪ್ಕೊಂಡ್ಲು. ಎಲ್ಲ ಊರಿನ ಜನ ಎಲ್ಲ ಬಂದವ್ರು, ಮರದ ಕೆಳಗೆಲ್ಲ ಕುಕ್ಕೊಂಡವ್ರೆ. ಎಲ್ಲರ ಎದುರಿಗೆ ಅವಳು ಮಾಡಿರೋಂಥ ತಪ್ಪು, ಅವಳು ಮಾಡಿರೋಂಥ ಕೆಲಸಗಳನ್ನೆಲ್ಲ ಒಪ್ಕೊಂಡ್ಲು ನೋಡ್ರಿ. ಹ್ಞೂ ಇವಾಗ ಹೆಂಗಾಯ್ತು ಅಂತೇಳಿ ಅವಳು ತಿಳ್ಕೊಂಡಿರ್ಬೋದು, ನಾನು ಏನು ಸುಳ್ಳು ಹೇಳಿ ನಡಿತೈತೆ, ಏನು ಮಾಡಿದ್ರು ನಡಿತೈತೆ ಅಂತ. ನೋಡ್ರಿ ಯಾವ ರೀತಿ ಆಯಿತು ಅಂತೇಳಿ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.